ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನುಷ್ಯನ ಮನಸ್ಸು ಒಂದು ರೀತಿಯಲ್ಲಿ ತನ್ನದೇ ಆದಂಥ ಒಂದು ಸ್ಥಿತಿಯಲ್ಲಿ ಓಡಾಡ್ತಾ ಇರುತ್ತೆ. ತಾನು ಇಷ್ಟಪಟ್ಟಿದ್ದೆಲ್ಲ ಸಿಗಬೇಕು, ತಾನು ಕೋರ್ಕೊಂಡಿದ್ದೆಲ್ಲ ಆಗಬೇಕು, ತನ್ನ ಮನಸ್ಸಿಗೆ ಮುದ ನೀಡೋದೆಲ್ಲ ಬೇಕು, ತನಗೆ ಬೇಕಾಗಿದ್ದೆಲ್ಲ ಅದು ಬೇಕೇ ಬೇಕು. ಇದೊಂದು ರೀತಿಯಲ್ಲಿ ಆಸೆ, ಅತಿ ಆಸೆ ಎಲ್ಲವಿದ್ದಿದ್ದೇ ಸಹಜವಾದಂಥ ಸ್ಥಿತಿ ಇದು. ನೋಡಿ, ನಿಮ್ಮ ಕೋರಿಕೆ ಬೇಗನೆ ಈಡೇರಬೇಕು, ನಿಮ್ಮ ಒಂದು ಸಂಕಲ್ಪಗಳು ಅದು ಮನ ಮುಟ್ಟಬೇಕು, ಅವೆಲ್ಲವಕ್ಕೂ ಸಹ ತನ್ನದೇ ಆದಂಥ ಒಂದು ಪ್ರಚಲಿತವಾಗಿರ್ತಕ್ಕಂಥ ಮಂತ್ರಗಳ ಅವಶ್ಯಕತೆ ಇರುತ್ತೆ. ಅಂದರೆ ನಾವು ಜ್ಯೋತಿಷರು ತಂತ್ರಿಗಳಾಗಿರೋದ್ರಿಂದ ಇದರ ಒಂದು ಪರಿಹಾರ ಇದರಲ್ಲೇ ನಾವು ಹೇಳಬೇಕಾಗಿದೆ. ನಿಮ್ಮ ಮನಸ್ಸಿನ ಇಚ್ಛೆಯ ವ್ಯವಸ್ಥೆಯನ್ನು, ವಿಚಾರಗಳನ್ನು, ವಸ್ತುಸ್ಥಿತಿಯನ್ನು ಕಾರ್ಯಗತ ಮಾಡಲಿಕ್ಕೆ ತಂತ್ರ ಮಂತ್ರಗಳನ್ನೋದನ್ನ ಅವಶ್ಯಕ ರೂಪದಲ್ಲಿ ನಾವು ಪಡಿಬೋದಾಗಿದೆ. ನೋಡಿ, ಮಂತ್ರಗಳಿಗೆ ತನ್ನದೇ ಆದಂಥ ಶಕ್ತಿ ಇದೆ, ತನ್ನದೇ ಆದಂಥ ಒಂದು ಸಾಮರ್ಥ್ಯ ಇದೆ. ಸುಖ ಸುಮ್ಮನೆ ಏನೋ ಮಂತ್ರ ಹೇಳೋದಲ್ಲ ಅದು. ಆ ಮಂತ್ರದ ಒಂದು ಶಕ್ತಿಯ ಆವಿರ್ಭೂತವಾದಂಥ ಒಂದು ಪರಿಸರ ಏನಿದೆ ನಿಮ್ಮಲ್ಲಿ ಧನಾತ್ಮಕತೆ ಅನ್ನೋದನ್ನ ತರುತ್ತೆ, ನಿಮ್ಮಲ್ಲಿ ಒಂದು ಆಹ್ಲಾದತೆ ಅನ್ನೋದನ್ನ ತರುತ್ತೆ. ನೀವು ಇಚ್ಛೆ ಪಟ್ಟಿರ್ತಕ್ಕಂಥ ಕಾರ್ಯದ ವೇಗವನ್ನು ಪಡೆಯುತ್ತೆ. ಆ ಕಾರ್ಯ ನಿಮ್ಮಂತೆ ಸಾಧ್ಯ ಆಗೋ ಹಾಗೆ ಅದು ತಮ್ಮ ವಶದಲ್ಲಿ ತೆಗೆದುಕೊಳ್ಳುತ್ತೆ. ಅಂಥ ಒಂದು ಪ್ರಗತಿದಾಯಕವಾಗಿರ್ತಕ್ಕಂಥ ಮಂತ್ರೋಚ್ಚಾರಣೆ. ನೀವೊಂದು ಇಷ್ಟಪಟ್ಟಿದ್ದೀರ, ಅದು ನಿಮ್ಮ ಪ್ರೀತಿ ಆಗಿರ್ಬೋದು, ಪ್ರೇಮದಂತಹ ವಿಷಯಗಳಾಗಿರ್ಬೋದು, ಸಂಗಾತಿ ಆಗಿರ್ಬೋದು, ಪತಿ ಪತ್ನಿಯರಲ್ಲಿ ಆಗ್ತಕ್ಕಂಥ ವೈಮನಸ್ಸಿನಿಂದ ಜಗಳ ಬಿಟ್ಟು ಹೋಗಿರ್ತಾರೆ, ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಕೋರಿಕೆ ವಾಪಸ್ ಬರಲಿ ಎಂಬುದಾಗಿ, ಹೋಗಿರೋ ಕೆಲಸ ವಾಪಸ್ ಸಿಗಲಿ, ಅಥವಾ ನನಗೆ ಈ ಕೆಲಸ ವಾಪಸ್ ಸಿಗಲಿ, ನನಗೆ ಇಂಥದ್ದೇ ಕೆಲಸ ಆಗಲಿ, ಇಂಥ ನೌಕರಿನೇ ಆಗಲಿ, ಸರ್ಕಾರಿ ಕೆಲಸನೇ ಆಗಲಿ, ಒಂದಕ್ಕೊಂದು ಇದಿಲ್ಲ. ಆಸೆ ಆಕಾಂಕ್ಷೆಗಳು ಎತ್ತರ ಇದ್ದಾಗೆ ಆ ಆಸೆಯ ಒಂದು ಪರಿಧಿ ಏನಿದೆ ಎಲ್ಲೂ ಸಹ ನಿಲ್ಕೋದಿಲ್ಲ. ಇದು ಒಂದು ಸಿಕ್ಕಿದ್ರೆ ಇನ್ನೊಂದು, ಇನ್ನೊಂದು ಬಂದರೆ ಮತ್ತೊಂದು. ಇದೇ ರೀತಿಯಲ್ಲಿ ಮನುಷ್ಯನ ಮನಸ್ಥಿತಿಯ ಆಸೆಗಳು ದಿನೇಕವಾಗಿ ಬೆಳವಣಿಗೆ ಆಗ್ತಾ ಇರುತ್ತೆ. ಯಾವತ್ತೂ ಸಹ ಸಾಕಪ್ಪ ದೇವರೇ ಅನ್ನೋದೇ ಇಲ್ಲ. ತನ್ನ ಅಂತ್ಯಕಾಲದಲ್ಲೂ ಸಹ ಹೇಳೋದಿಲ್ಲ. ಮಕ್ಕಳು ಮರಿಗೆ ಮೊಮ್ಮಕ್ಕಳಿಗೆ ಆಸ್ತಿ ಮಾಡೋದ್ರಲ್ಲೇ ತಾನು ಕಾಲ ಕಳೀತಾ ಇರ್ತಾನೆ. ಇದು ಮನುಷ್ಯನ ಸ್ಥಿತಿ. ಇರಲಿ, ತಮ್ಮ ಮನಸ್ಸಿನ ಇಚ್ಛೆಪಟ್ಟಿರ್ತಕ್ಕಂಥ ವಿಚಾರಗಳನ್ನು, ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಳ್ಳಿಕ್ಕೆ ಈ ಮಂತ್ರ ಬಹಳಷ್ಟು ಪ್ರಬಲವಾಗಿ ಕಾರಣೀಕರ್ತ ಆಗುತ್ತೆ. ಈ ಮಂತ್ರವನ್ನು ತಾವು ಯಾವುದಾದರೂ ಮಂಗಳವಾರ ಅಥವಾ ಶುಕ್ರವಾರ ದಿನದಂದು ಪಠನೆ ಮಾಡಿ.
ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠನೆ ಮಾಡೋದ್ರಿಂದ ಅತ್ಯಂತ ಶುಭಕರ ಫಲಿತಾಂಶ ಪಡಿಬೋದು. ಸಾಧ್ಯ ಆಗದೆ ಹೋದರೆ ಗೋಧಳಿ ಸಮಯ ಸಂಜೆ ಒಂದು 5:30-6 ಗಂಟೆಗೆ ತಾವಿದನ್ನು ಪಠನೆ ಮಾಡ್ಬೋದು. 6:30 ಒಳಭಾಗದಲ್ಲಿ ಸಹ ಪಠನೆ ಮಾಡ್ಬೋದಾಗಿದೆ. ಈ ಕಾಮಾಖ್ಯ ಮಂತ್ರ ಸ್ವರೂಪವನ್ನು ತಾವು 108 ಬಾರಿ ಪಠಿಸೋದ್ರಿಂದ ಖಂಡಿತ ನಿಮ್ಮ ಮನಸ್ಸಿನ ಇಚ್ಛಾ ನೆರವೇರುತ್ತೆ. ಆದಷ್ಟು ಒಂದು 5 ಮಂಗಳವಾರನ ಅಥವಾ 5 ಶುಕ್ರವಾರ ತಾವು ಮಾಡೋದು ಬಹಳ ಉತ್ತಮ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಕಾಮಾಖ್ಯೆ ಕಾಮಸಂಪನ್ನೆ ಕಾಮೇಶ್ವರಿ ಹರಪ್ರಿಯೆ ಕಾಮನಂ ದೇಹಿ ಮೇ ನಿತ್ಯಂ ಕಾಮೇಶ್ವರಿ ನಮಸ್ತುತೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನು. ಕಾಮಕ್ಕೆ ಕಾಮಸಂಪನ್ನೆ ಕಾಮೇಶ್ವರಿ ಹರಪ್ರಿಯೆ ಕಾಮನಂ ದೇಹಿ ಮೇ ನಿತ್ಯಂ ಕಾಮೇಶ್ವರಿ ನಮಸ್ತುತೆ. ಇದು ಕಾಮಾಖ್ಯ ದೇವಿಯ ಮಂತ್ರ ಸ್ವರೂಪ ಇದಾಗಿದೆ. ಇದನ್ನು ತಾವು ತಮ್ಮ ಏನು ಮನ ಇಚ್ಛಾ ಕೋರಿಕೆಗಳಿದ್ದಾವೆ ಅದನ್ನು ನೆನೆಸಿಕೊಂಡು ಅದರ ಆಗೋ ಹಾಗೆ ಆ ದೇವಿಯಲ್ಲಿ ಬೇಡಿಕೊಂಡೇ ಒಂದು 108 ಬಾರಿ ಈ ಮಂತ್ರವನ್ನು ಶುಕ್ರವಾರ ಅಥವಾ ಮಂಗಳವಾರ ದಿವಸ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆಯ ವೇಳೆ ಗೋಧಳಿ ಸಮಯದಲ್ಲಿ ಇದನ್ನು 108 ಬಾರಿ ಅಥವಾ ಒಂದು ಮಾಲೆ ಪಠನೆ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಮನ ಇಚ್ಛಾ ಕಾರ್ಯಗತ ಆಗುತ್ತೆ, ನಿಮ್ಮ ಸ್ಥಿತಿ ಸಂಕಲ್ಪಗಳು ನೆರವೇರುತ್ತೆ. ಹಾಗೆ ನೀವು ಏನು ಬಯಕೆ ಪಟ್ಟಿದ್ದೀರಾ ಆ ವಿಷಯದಲ್ಲಿ ಕಾರ್ಯಗತರಾಗ್ತೀರಾ, ನಿಮ್ಮ ವಿಷಯ ನಿಮ್ಮಂತೆ ನಡೆಯುತ್ತೆ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ ನೋಡಿ. ಇದರಿಂದ ನಿಮ್ಮ ಕೋರಿಕೆ ಒಳ್ಳೆಯ ರೀತಿಯಲ್ಲಿರಲಿ, ಒಳ್ಳೆಯದೇ ಆಗುತ್ತೆ, ಒಳ್ಳೆಯ ಫಲಿತಾಂಶ ಅನ್ನೋದನ್ನೇ ತಾವು ಪಡಿಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ GIRIDHAR BHAT. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ, ಬೆಂಗಳೂರು. ತಾವು ಇಲ್ಲಿ ನೇರವಾಗಿ ಭೇಟಿ ಆಗ್ಬೋದು ಅಥವಾ ಫೋನಿನ ಮುಖಾಂತರ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.